ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವ ಭೂಮಿ ಶರಣರ ನಾಡು Anubhava mantapa Basava Kalyan ದಿಂದ ಈ ಸಾಯಂಕಾಲದ ಸರ್ವರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು ಜಂಗಮಕ್ಕೆ ಅಳಿವು ಇಲ್ಲ. ಮಹಾತ್ಮ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು Anubhava mantapದಲ್ಲಿ ಬರೆದಿರ್ತಕ್ಕಂಥ ಈ ವಚನವನ್ನು ಏನು ಹೇಳಿಕೊಡುತ್ತದೆ ಅಂದರೆ, ದುಡ್ಡಿದ್ದವರು ದೇವಾಲಯಗಳನ್ನು ಕಟ್ಟಿಸಬಹುದು, ಆದರೆ ನನ್ನ ಹತ್ತಿರ ದುಡ್ಡು ಇಲ್ಲ, ನಾನು ಬಡವನಾಗಿದ್ದೇನೆ. ಆ ಕಾರಣಕ್ಕಾಗಿ ಈ ದೇಹವೇ ದೇವಾಲಯವೆಂದು ನಂಬಿ, ಈ ದೇವಾಲಯದ ಕಂಬಗಳು ಯಾವಂದರೆ ಕಾಲುಗಳು, ಈ ದೇಹ ದೇವಾಲಯದ ಸುತ್ತಮುತ್ತಲಿನ ಗೋಡೆ ಯಾವುದಂದರೆ ಈ ಶರೀರ, ಈ ದೇವಾಲಯದ ಕಳಸ ಯಾವುದಂದರೆ ಈ ತಲೆ, ಪರಮಾತ್ಮ ಎಲ್ಲಿದ್ದಾನೆಂದರೆ ನಮ್ಮ ಅಂತರಂಗದಲ್ಲಿ ಕಾಣಲಾರದ ರೂಪದಲ್ಲಿ ನಮ್ಮ ಶರೀರವನ್ನು ಮೂಲಕ, ಈ ಪಂಚ ಇಂದ್ರಿಯಗಳ ಮೂಲಕ ಇಡೀ ಜಗತ್ತವನ್ನು ತೋರಿಸುತ್ತಿದ್ದಾನಲ್ಲ, ಅಂತಹ ನಿರಾಕಾರ ದೇವ ನಮ್ಮ ಅಂತರಂಗದಲ್ಲಿ ಇದ್ದಾನೆ. ಪ್ರತಿಯೊಬ್ಬ ಮಾನವನ ಶರೀರವೇ ದೇವಾಲಯವಾಗಿರುತ್ತದೆ. ಆದರೆ ಈ ಸತ್ಯವನ್ನು ಜನಮನಕ್ಕೆ ಸರಿಯಾಗಿ ಮುಟ್ಟಿಸಲಾರದ ಸಲುವಾಗಿ ಇವತ್ತ ದೇಶದಲ್ಲಿ ಅಜ್ಞಾನದ ಆಚರಣೆಗಳನ್ನು ನಡೀತಾ ಇವೆ. ಇನ್ನೊಂದು ಬಸವಣ್ಣನವರ ವಚನ. ವಚನದಲ್ಲಿ ನಿಮ್ಮ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಕೂಡಲ ಸಂಗಮ ದೇವ ನಿಮ್ಮ ಚರಣ ಕಮಲದೊಳಗಾನು ತುಂಬಿ. ಅಂದರೆ ಈ ವಚನದ ಭಾವಾರ್ಥ ಏನಂದರೆ, ನನ್ನ ಪ್ರತಿಯೊಂದು ಶಬ್ದಗಳು ಈ ದೇಹದಲ್ಲಿ ಉಸಿರು ಇರುವವರೆಗೆ ಎಲ್ಲ ಈ ದೇಹವೇ ದೇವಾಲಯ ನಿನ್ನದಾಗಿರುವುದರಿಂದ ನನ್ನ ದೇಹಕ್ಕೆ ಒಂದು ಸೃಷ್ಟಿಕರ್ತನ ಜ್ಞಾನಶಕ್ತಿ ನನ್ನ ಒಳಗೆ ಇರೋದರಿಂದ ನಾನು ಪ್ರತಿ ಕ್ಷಣ ನಿನ್ನನ್ನು ನೆನೆಸಿಕೊಂಡು ನಾನು ಬದುಕುತ್ತೇನೆ ಎಂದು ಈ ವಚನದ ಭಾವಾರ್ಥ ಇರುವುದರಿಂದ ಕನ್ನಡದಲ್ಲಿರ್ತಕ್ಕಂಥ ವಚನಗಳನ್ನು ಪ್ರತಿಯೊಬ್ಬರು ಓದಬೇಕು, ಅರ್ಥ ಮಾಡಿಕೊಳ್ಳಬೇಕು.
घर पे क्या करता इधर कुछ भी नहीं। क्या लेके आ रहा है? वो बोल रहा था ना।
ಸ್ವಲ್ಪ ಸ್ವಲ್ಪ ಆದರೂ ಆಚರಣೆಯಲ್ಲಿ ತಂದಿದ್ದೇ ಆದರೆ ನಿಜಕ್ಕೂ
नहीं, वो मेस में जाने वाला था, अमन कुछ ज्यादा बोला था ना, इसके लिए उसको के लिए बोला था मैं।
ಅವರ ಮನಸ್ಸನ್ನು ವಿಕಾಸವಾಗುತ್ತದೆ, ಜ್ಞಾನವನ್ನು ಬೆಳೆಯುತ್ತದೆ ಮತ್ತು ಎಲ್ಲ ಜೀವಗಳಲ್ಲಿ ನಾವು ದಯ ತೋರುವ ಒಂದು ಜ್ಞಾನ ಬರುತ್ತದೆ ಎಂದು ಹೇಳುವುದರ ಮೂಲಕ ತಮ್ಮೆಲ್ಲರಿಗೂ ಈ ಎರಡು ವಚನಗಳನ್ನು ಸತ್ಯ ಎನಿಸಿದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನಮನಕ್ಕೆ ಮುಟ್ಟಿಸುವ ಕಾರ್ಯ ಕೂಡ ತಾವು ಅರಿತುಕೊಂಡು ಆಚರಿಸಿ ಇನ್ನೊಬ್ಬರನ್ನು ತಿಳಿಸುತ್ತಾ ಹೋದರೆ ಇಡೀ ಭಾರತ ದೇಶ ಜಗತ್ತಿನಲ್ಲಿಯೇ ಒಂದು ಆರೋಗ್ಯವಂತ ದೇಶ ಕಟ್ಟಲು ಬರುತ್ತದೆ ಬರುತ್ತದೆ ಎಂದು ಹೇಳುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶರಣುಗಳೊಂದಿಗೆ ನನ್ನ ವಿಚಾರಕ್ಕೆ ಸಮಾಪ್ತ ಮಾಡುತ್ತೇನೆ.
ठीक है,